ಥೂ, ಅಲ್ಲಿ ವಿಡಿಯೋ ಆನ್ ಮಾಡಿದ್ದೀನಿ ಕಣೆ. ಸೊ ಎಲ್ರಿಗೂ ನಮಸ್ಕಾರ. Welcome back to my channel. So guys, ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಿನ್ ವ್ಲಾಗ್ ಆಲ್ರೆಡಿ ನಾನು ತಮ್ನೇಲಲ್ಲಿ ನೋಡಿರ್ತೀರಾ, ಬಟ್ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಸೊ ನಾನು ಏನೇನು ಗಿಫ್ಟ್ಸ್ ಬಂದಿದೆ ಅಂತ ವಿಡಿಯೋ ಶೇರ್ ಮಾಡ್ತೀನಿ ಅಂತ. ಸೊ ಅದಕ್ಕೇ ಇವತ್ತು ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಎಕ್ಸ್ಪೆನ್ಸಿವ್ ಗಿಫ್ಟ್ಸ್ ನನಗೆ ಸಿಗುತ್ತೆ ಅಂತ. ಸೊ ಇದು ಕ್ವೈಟ್ ಎಕ್ಸ್ಪೆನ್ಸಿವ್, ಬಟ್ ಎಕ್ಸ್ಪೆನ್ಸಿವ್ ಅಲ್ಲ ಅಂತ ಯಾರಿಗನ್ಸುತ್ತೋ ನನಗೆ ಗೊತ್ತಿಲ್ಲ, ಬಟ್ ನನಗಂತೂ ತುಂಬಾ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು. ಸೊ ನಾನು ಅಂದ್ಕೊಂಡಿದ್ದೆ ಈ ಥರ ಒಂದು ಪ್ರಾಡಕ್ಟ್ ತೊಗೋಬೇಕು ಅಂತ, ಬಟ್ ಆ್ಯಕ್ಚುಲಿ ಅಕ್ಕ ಮತ್ತು ಅಣ್ಣ ಇಬ್ಬರು ಸೇರಿ ನನಗೆ ಈ ಪ್ರಾಡಕ್ಟ್ಸ್ನ ಗಿಫ್ಟ್ ಕೊಟ್ಟಿದ್ದಾರೆ. ಸೊ ಆ್ಯಕ್ಚುಲಿ ನನಗೇನು ಮಾತಾಡಬೇಕಂತಲೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ಬಿಡ್ತು ನನಗಂತೂ ನೋಡಿಬಿಟ್ಟು. ಸಾರಿ, ಆ ಗಿಫ್ಟ್ ಕೊಡಿಸ್ತೀನಿ ಅಂತ ಕೇಳಿದ ತಕ್ಷಣ ನಂಗೆ ಖುಷಿ ಆಗೋಯ್ತು. ಇನ್ನು ನೋಡಿದ ತಕ್ಷಣ ಅಂತೂ ಫುಲ್ ಫಿದಾ ಅಂದ್ಕೊಳ್ಳಿ, ನನಗಂತೂ ಅಷ್ಟು ಖುಷಿ ಅಂದರೆ ಖುಷಿ. ಸೊ ಅದು ಹೆಂಗೆ ಎಕ್ಸ್ಪ್ರೆಸ್ ಮಾಡೋದಂತ ನನಗೆ ಗೊತ್ತಾಗ್ತಾ ಇಲ್ಲ. ಓಕೆ, ಸೊ ಫಸ್ಟ್ ಗಿಫ್ಟ್ ಬಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಫಸ್ಟ್ ಏನು ಗಿಫ್ಟ್ ಅಂತ. ಸೊ ಗೈಸ್, ಫಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಮೈಕ್. ಸೊ ನನ್ನ ಬಜೆಟ್ ಇದ್ದಿದ್ದು 2000 ಅಥವಾ 3000ಲ್ಲಿ ಯಾವ ಮೈಕ್ ಸಿಗುತ್ತೆ ತೊಗೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಈ ಮೈಕ್ ಪ್ರೈಸ್ ಬಂದ್ಬಿಟ್ಟು 10,000. ಫುಲ್ ಅಂದರೆ ಫುಲ್ ಖುಷಿ ಆಗೋಯ್ತು ನನಗೆ. ಸೊ ಆ್ಯಕ್ಚುಲಿ ನೋಡಿದ್ವಿ, ಕಮ್ಮಿ ಬಜೆಟ್ಟೆ ಮೈಕ್ ನೋಡಿದ್ವಿ. ಸೊ ಅದಾದಮೇಲೆ ತೊಗೊಂಡ್ವಿ, ಅದು ಒಂದು ದೊಡ್ಡ ಕತೆ ಆಗೋಯ್ತು. 2 ಅವರ್ ನಾವು ಶಾಪಲ್ಲೇ ಇದ್ದೀವಿ, ಯಾಕಂತಂದರೆ ತೊಗೊಬಿಟ್ಟಿದ್ದೀವಿ ಮೈಕು. ಸೊ ಅದು ಬಂದು 6000 ಏನೋ ಬಿತ್ತನ್ಸುತ್ತೆ ನಮಗೆ. ಸೊ ಮೈಕ್ ತೊಗೊಂಡಿದ್ದೀವಿ. ಸೊ ಒಂದ್ಸಲ ಡೆಮೋ ನೋಡೋಣ ಅಂತ, ಒಂದ್ಸಲಿ ಟ್ರೈ ಮಾಡೋಣ ಅಂತ ಅವ್ರಿಗೆ ಹೇಳಿದ್ವಿ. ಯಾಕಂದರೆ ನಾನು ಯೂಸೇ ಮಾಡಿಲ್ಲ. ಸೊ ಅದಕ್ಕೆ ಒಂದ್ಸಲ ಕನೆಕ್ಟ್ ಎಲ್ಲ ಮಾಡ್ಕೊಳ್ಳೋದು ಫುಲ್ ತೋರಿಸ್ಬಿಡಿ ಅಂತ ಹೇಳಿದೆ. ಸೊ ಅವ್ರು ಆನ್ ಮಾಡ್ತಾ ಇದ್ದಾರೆ, ವಾಯ್ಸೇ ಕೇಳಿಸ್ತಾ ಇಲ್ಲ ಅದರಲ್ಲಿ. ನಾವು 2 ಅವರ್ ವೇಸ್ಟು. ನನ್ನ ಫ್ರೆಂಡ್ ಹಂಗೂ ಹೇಳ್ದ, ಬೇಡ ಹೋಗ್ಬಿಡೋಣ, ಸುಮ್ಮನೆ ಟೈಮ್ ವೇಸ್ಟ್ ಆಗ್ತಿದೆ, ಬೇರೆ ಕಡೆ ನೋಡೋಣ ಬೇರೆ ಕಡೆ ನೋಡೋಣ ಅಂತ. ನಾವು ನಿಂತೇ ಇದ್ದೀವಿ, ನಿಂತೇ ಇದ್ದೀವಿ, ಫುಲ್ ಸುಸ್ತಾಗೋಯ್ತು. ಆ್ಯಕ್ಚುಲಿ ನಾವು ಕಮ್ಮಿ ಬಜೆಟ್ ನೋಡೋಣ ಅಂತ ಅಂದ್ಬಿಟ್ಟು ಯಾವುದೋ ಒಂದು ಚಿಕ್ಕ ಶಾಪ್ಗೆ ಹೋಗಿದ್ವಿ. ಸೊ ಅಲ್ಲಿ ಸೀರಿಯಸ್ಲಿ ನಮ್ಗೆ ಇಷ್ಟನೇ ಆಗಲಿಲ್ಲ. ಸೊ ಅದಾದಮೇಲೆ ಇನ್ನೇನು ಮಾಡೋದು, ಯಾಕಂದರೆ ಸ್ಟಾರ್ಟಿಂಗ್ ಅಲ್ವಾ, ಸೊ ಕಮ್ಮಿ ಬಜೆಟೇ ತೊಗೊಳ್ಳೋಣ ಅಂತ ನನ್ನ ಇಂಟೆನ್ಷನ್ ಇದ್ದಿದ್ದು. ಅದಾದಮೇಲೆ ನಮ್ಮ ಅಕ್ಕ ಹೇಳಿದ್ಲು, ಇಲ್ಲ ಒಳ್ಳೆ ಬ್ರ್ಯಾಂಡೇ ತಗೋ, ಚೆನ್ನಾಗಿರೋದೇ ಕ್ವಾಲಿಟಿ ಇರೋದನ್ನ ತಗೋ ಅಂತ ಹೇಳಿದ್ಲು. ಸೊ ನನಗೂ ಅದೇ ಬೆಸ್ಟ್ ಅಂತ ಅನ್ನಿಸ್ತು. ಅದಾದಮೇಲೆ ನಾನು ಐ ಮೈಕ್ನ ನೋಡಿದೆ. ಸೊ ಅದು ಬಂದ್ಬಿಟ್ಟು 35,000 ಏನೋ ಇತ್ತು. ಸೊ ಸ್ಟಾರ್ಟಿಂಗ್ಗೆ ಅಷ್ಟೊಂದೆಲ್ಲ ಕೊಡೋಕ್ಕಾಗಲ್ಲ, ಯಾಕಂದರೆ ಅದಕ್ಕಿಂತ 20,000 ಹಾಕಿದ್ರೆ ಐಫೋನೇ ಬಂದ್ಬಿಡುತ್ತೆ ಅಂತ ನಾನೆಲ್ಲ ಯೋಚನೆ, ಫುಲ್ ಕ್ಯಾಲ್ಕುಲೇಷನ್ ಎಲ್ಲ ಮಾಡಿದೆ. ನಾನು ಕ್ಯಾಲ್ಕುಲೇಷನ್ ಮಾಡೋದಕ್ಕಿಂತ ನನ್ನ ಫ್ರೆಂಡ್ಸು ಇದು ಮತ್ತು ನನ್ನ ಬೆಸ್ಟ್ ಫ್ರೆಂಡ್ ಮಧು, ಸೊ ಅವರಿಬ್ಬರೂ ಫುಲ್ ಕ್ಯಾಲ್ಕುಲೇಷನ್ ಗೈಸ್, ಯಾವುದು ಗೂಗಲ್ ಮಾಡಿ ರಿವ್ಯೂಸ್ನ ನೋಡಿ. ಸೊ ಫೈನಲಿ ಅವರು ಹೋಲಿ ಲ್ಯಾಂಡ್ ಮೈಕನ್ನ ಸೆಲೆಕ್ಟ್ ಮಾಡಿದ್ರು. ಯಾಕಂದರೆ ನಂಗೆ ಅಷ್ಟು ನಾಲೆಜ್ ಇರಲಿಲ್ಲ, ಬಟ್ ಅವ್ರಿಗೂ ಸ್ವಲ್ಪ ನಾಲೆಜ್ ಇರೋದ್ರಿಂದ ಅವರು ಸರಿ ಹೋಲಿ ಲ್ಯಾಂಡ್ಗೆ ಹೋಗು ಅಂತ ಹೇಳಿದ್ರು.
ಸೊ ಒಂದಷ್ಟು ಅವರೇ ಸೆಲೆಕ್ಟ್ ಮಾಡಿರೋದು ಪ್ರಾಡಕ್ಟ್ಸ್ ಎಲ್ಲ. ಸೊ ಅವ್ರು ನನಗೆ ಒಂದಷ್ಟು ಅಡ್ವೈಸ್ ಮಾಡಿ, ಸಜೆಷನ್ ಮಾಡಿ, ಅವರೊಂದಷ್ಟು ಸಜೆಷನ್ನ ತೊಗೊಂಡು ಈ ಪ್ರಾಡಕ್ಟ್ನ ಫೈನಲ್ ಮಾಡಿದ್ರು ಮೈಕ್. ಸೊ ಆ್ಯಕ್ಚುಲಿ ಇದು ಬಂದು ಈ ಥರ ಪೌಚ್ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಸೊ ನಾನು ಫಸ್ಟ್ ಒಂದು ಪ್ರಾಡಕ್ಟ್ ನೋಡಿದೆ ಅಲ್ವಾ, ಸೊ ಅದು ಬಂದ್ಬಿಟ್ಟು ನಾನು ನೇಮ್ ಏನು ಹೇಳೋಕ್ಕೆ ಹೋಗಲ್ಲ. ಸೊ ಅದು ಬಂದು ಏನಿತ್ತ ಅಂತ ಅಂದರೆ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ, ಯಾಕಂದರೆ ಪ್ಯಾಕೇಜಿಂಗ್ ಎಲ್ಲ ಒಂಚೂರು ಚೆನ್ನಾಗೂ ಇರಲಿಲ್ಲ. ಸೊ ನಾವು ಅಂದ್ಕೊಂಡ್ವಿ ಇನ್ನೇನು ಬೇಡ ಅಂತಲೇ ಇತ್ತು. ನನಗೆ ಅದು ಓಪನ್ ಮಾಡಿ ತೋರಿಸಿದ ತಕ್ಷಣ ನನಗೆ ಇಷ್ಟ ಆಗಲಿಲ್ಲ, ಆ ಪ್ರಾಡಕ್ಟ್ ಬೇಡ ಅಂತಲೇ ಅಂತ ಅಂದ್ಕೊಂಡ್ವಿ. ಸೊ ಸರಿ ನೋಡೋಣ ಹೆಂಗೆ ಕನೆಕ್ಟ್ ಮಾಡೋದೆಲ್ಲ ಅಂತ ಅಂದ್ಬಿಟ್ಟಿದ್ವಿ. 2 ಅವರ್ಸ್ ಹೋಯಿತು. ಅದಾದಮೇಲೆ ನೆಕ್ಸ್ಟು ಈ ಪ್ರಾಡಕ್ಟ್ನ ನನಗೆ ಓಪನ್ ಮಾಡಿ ತೋರಿಸಿದ ತಕ್ಷಣವೇ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ನೋಡಿ, ಎಷ್ಟು ನೀಟಾಗಿ. ಸೊ ಎಷ್ಟು ನೀಟಾಗಿ ಚೆನ್ನಾಗಿದೆ. ಆ್ಯಂಡ್ ಯಾ, ಸೊ ಆಲ್ರೆಡಿ ಫಸ್ಟೇ ಓಪನ್ ಮಾಡಿಬಿಟ್ಟಿದ್ದೆ ನಾನು. ಸೊ ತೋರ್ಸೋದಕ್ಕೆ ಮನೇಲಿ ಬಂದು ಅವ್ರಿಗೆ ತೋರ್ಸೋದಕ್ಕೆ, ಸೊ ಅಕ್ಕಂಗೆ ತೋರ್ಸೋದಕ್ಕೆ ನೀಟಾಗಿ ಓಪನ್ ಮಾಡಿದೆ. ಸೊ ಈ ಥರ ಇದೆ. And yeah, this is mic. So 2 transmitter, ಒಂದು ರಿಸೀವರ್ ಕೊಟ್ಟಿದ್ದಾರೆ. Yeah, this is transmitter, sorry this is receiver guys. So ನಂಗೆ ಅಷ್ಟು ನಾನು ಅಲ್ಲಿ ಫುಲ್ ಕನ್ಫ್ಯೂಷನ್, ಯಾವ ಟ್ರಾನ್ಸ್ಮಿಟರ್ ಯಾವ್ದು ರಿಸೀವರ್ ಅಂತ. ಸೊ ಇದು receiver and 2 mic. So ನೀಟಾಗಿ ನಾವು ಯಾ, ಸೊ ಕಂಫರ್ಟಬಲ್ ಚೆನ್ನಾಗಿದೆ ಒಂಥರ. ಸೊ ರಿವ್ಯೂ ಅಂತೂ ನನಗೆ ಕರೆಕ್ಟಾಗಿ ಈಗಂತೂ ಕೊಡೋಕ್ಕಾಗಲ್ಲ, ಯಾಕಂದರೆ ಸ್ಟಿಲ್ ನಾನು ಯೂಸ್ ಮಾಡಿಲ್ಲ. ಸೊ ಬಟ್ ನಿಮಗೆ ಓಪನಿಂಗಲ್ಲೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾ, ಸೊ ಯೂಸ್ ಮಾಡ್ಬೇಕು ಇನ್ಮೇಲೆ ಇದನ್ನೇ ಯೂಸ್ ಮಾಡೋಣ, ಯಾಕಂದರೆ ನಮ್ಮಮ್ಮ ಹೇಳಿದ್ದಾರೆ ತೊಗೊಂಡಿದ್ಯಾ ನೋಡ್ತೀನಿ ಯಾವ ರೇಂಜಿಗೆ ಯೂಸ್ ಮಾಡ್ತೀಯಾ ಅಂತ. ಯಾಕಂದರೆ ಎಲ್ಲರ ಮನೇಲಿ ಇದು ಒಂದಿರುತ್ತಲ್ವ ಗೈಸ್, ಎಕ್ಸ್ಪೆನ್ಸಿವ್ ತೊಗೊಬಂದ್ಬಿಟ್ರೆ ಸಾಕು. ನಮ್ಮಮ್ಮ ಅಂತೂ ನಮ್ಮ ಅಕ್ಕಂಗೆ ಹೆಂಗೆ ಮಾಡಿದಾರೆ ಅಂದರೆ ಅವತ್ತು, ಸೊ ಸೀರಿಯಸ್ಲಿ ಅಂದ್ಕೊಳ್ಳಿ. ಸೊ ಅದಾದಮೇಲೆ ಕನೆಕ್ಟರ್ ಬಂದು 3 ಕೊಟ್ಟಿದ್ದಾರೆ. ಸೊ 2 ಬಂದು ಆ್ಯಂಡ್ರಾಯ್ಡ್, ಸೊ ಇದೆರಡು ಆ್ಯಂಡ್ರಾಯ್ಡ್ಗೆ, ಸೊ ಇದು ಬಂದು ಐಫೋನ್ಗೆ. ಸೊ ಇದನ್ನು ಐಫೋನ್ಗೂ ಸಹ ಯೂಸ್ ಮಾಡ್ಬೋದು. ಸೊ ಫ್ಯೂಚರಲ್ಲಿ ಇನ್ ಕೇಸ್ ನಾನೇನಾದರೂ ಐಫೋನ್ನ ತೊಗೊಂಡ್ರೆ ಯೂಸ್ ಆಗುತ್ತೆ. ಸೊ ಇದೇನು ಅವಶ್ಯಕತೆ ಇರಲ್ಲ. ಸೊ ಅದಕ್ಕೇ ಆ್ಯಂಡ್ ಯಾಸ್ ಒಂದು ಐಫೋನ್ಗೆ ಕನೆಕ್ಟ್ ಮಾಡೋದನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಚಾರ್ಜರ್ ಆ್ಯಂಡ್ 2 ಬಂದ್ಬಿಟ್ಟು ಇದೇನಂತಾರೆ ಅಂತ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಇದೆರಡು ಕೊಟ್ಟಿದ್ದಾನೆ. ಫಸ್ಟ್ ಮೈಕಲ್ಲಿ ಆ್ಯಕ್ಚುಲಿ ಏನಂತಂದರೆ ಒಂದು ಕೊಟ್ಟಿದ್ರು. ಸೊ ನಾನು ನನ್ನ ಫ್ರೆಂಡ್ಗೆ ಒಂದು ಮೈಕ್, ಒಂದು ಅಲ್ಲ 2 ಮೈಕ್ಗೆ ಇದು ಒಂದು ಕೊಟ್ಟಿದ್ದಾರೆ, ಇದು ಒಂದು ಕೊಟ್ಟಿದ್ದಾರೆ ಅಂದ್ಕೊಂಡು ನಾನು ಅದನ್ನ ನೋಡ್ಬಿಟ್ಟು ಅಯ್ಯೋ ಇದು ಒಂದು ಕೊಟ್ಟಿದ್ದಾನೆ ಬೇಡ ಬೇಡ ಏನು ನೋಡಿ ನಾನು ಡಿಸೈಡ್ ಮಾಡಿದ್ದೀನಿ ಅಂದರೆ ಮೈಕ್ ಬೇಡ ಅಂತ, ಇದು ಒಂದೇ ಒಂದು ಕೊಟ್ಟಿದ್ದಾರೆ ಅಂತ. ಸೊ ನನ್ನ ಫ್ರೆಂಡ್ ಫಸ್ಟು ಇರು, ಅದನ್ನು ಬೇಡ, ಫಸ್ಟ್ ಹೆಂಗೆ ಅದು ಯೂಸ್ ಅಂದರೆ ಹೆಂಗೆ ಅದು ವರ್ಕ್ ಆಗುತ್ತೆ ನೋಡೋಣ, ಚೆನ್ನಾಗಿದ್ರೆ ತೊಗೊಳ್ಳೋಣ ಅಂತ ಸರಿ ಅಂತ ಟ್ರಯಲ್ ಮಾಡಿದ್ದು. ಬಟ್ ಅದರಲ್ಲಿ ಇದು ಒಂದೇ ಕೊಟ್ಟಿದ್ರು. ಸೊ ಇದರಲ್ಲಿ 2 ಕೊಟ್ಟಿದ್ದಾರೆ, 2 ಮೈಕ್ಸ್ಗೆ 2 ಕೊಟ್ಟಿದ್ದಾರೆ.
ಸೀರಿಯಸ್ಲಿ ಗೈಸ್, ನಮಗಂತೂ ಅವತ್ತು ಎಷ್ಟು ತಲೆ ಕೆಟ್ಟೋಯ್ತು ಅಂತಂದರೆ ಹುಡುಕಿ ಹುಡುಕಿ ಸಾಕಾಗೋಯ್ತು. ಸೊ ಆನಂದರಾವ್ ಸರ್ಕಲ್ ಎಲ್ಲ ಸುತ್ತಿದ್ದೀವಿ ಅನ್ಸುತ್ತೆ ಅವತ್ತು. ನಾನು ಫುಲ್ಲು ನಂದೇ ಲೋಕದಲ್ಲಿದ್ದೆ, ಯಾವ್ದು ತೊಗೊಳ್ಳೋದು ಏನು ಮಾಡೋದು, ನಿಜವಾಗ್ಲೂ ನಂದೇ ಲೋಕದಲ್ಲಿದ್ದೆ. ಬಟ್ ಇವರೇ ನೀಟಾಗಿ ಕ್ಯಾಲ್ಕುಲೇಷನ್ ಎಲ್ಲ ಮಾಡಿ ಎಲ್ಲನೂ ನೋಡಿ ಅದಾದಮೇಲೆ ಇದ್ದಿದ್ದ ಬಜೆಟ್ ಬಂದ್ಬಿಟ್ಟು 3000, ಬಟ್ ನಾವು ಹೋಗಿದ್ದಕ್ಕೆ 10,000ನ ಮೈಕಿಗೆ 10,000 ಪೇ ಮಾಡಿದ್ದೀವಿ. ಸೊ ಇದು ಮೈಕ್. ಸೊ ಅಕ್ಕನೇ ಗಿಫ್ಟ್ ಕೊಟ್ಟಿದ್ದು, ಬಟ್ ನನ್ನ ನಾವು ಹೋಗಿದ್ವಿ. ಸೊ ನೋಡ್ಕೊಂಡು ಯಾವ್ದು ತೊಗೊಳ್ಳೋಣ ಅಂತ, ಯಾಕಂದರೆ ಅವಳು ವರ್ಕಲ್ಲಿ ಬ್ಯುಸಿ, ಸೊ ಅಣ್ಣನೂ ವರ್ಕಲ್ಲಿ ಬ್ಯುಸಿ, ಸೊ ಅದಕ್ಕೆ ನಾವೇ ಹೋಗಿದ್ವಿ. ಆ್ಯಂಡ್ ಆ್ಯಕ್ಚುಲಿ ಇನ್ನೊಂದು ಏನಂತ ಅಂದರೆ, ಸೊ ನನಗೆ ಅಷ್ಟು ನಾಲೆಜ್ ಇಲ್ಲ, ಯಾಕಂದರೆ ಗೊತ್ತಿಲ್ಲ ನನಗೆ ಇವಾಗ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ನನಗಂತೂ ಗೊತ್ತಿಲ್ಲ. ಸೊ ಅದಕ್ಕೇ ಅವ್ರನ್ನೇ ಕರ್ಕೊಂಡು ಹೋಗೋಣ, ಸೊ ಬಂದ್ಬಿಡಿ ನೀವೇ ಅಂತ ನಾನು ಬನ್ನಿ ಅಂತ ಅವ್ರನ್ನೇ ಅವರಿಬ್ಬರನ್ನ ಕರ್ಕೊಂಡು ಹೋದೆ. ಸೊ ಇರೋದು ಅವರಿಬ್ಬರೇ, ನನಗೆ ಬೆಸ್ಟ್ ಫ್ರೆಂಡ್ಸ್ ಅಂತ ಇರೋದ್ರಲ್ಲಿ ಅವರಿಬ್ಬರೇ ಇರೋದು. ಸೊ ಅದಕ್ಕೆ ಸರಿ ಅವ್ರನ್ನೇ ಕರ್ಕೊಂಡು ಹೋಗೋಣ ಅಂತ ಹೋದ್ವಿ. ಅದಾದಮೇಲೆ ಹೋಗಿ ಟ್ರೈ ಎಲ್ಲ ಮಾಡಿ ಯಾವುದೋ ಒಂದು ಅಂತ ಅಂದ್ಕೊಂಡಿರಲಿಲ್ಲ. ನನಗೆ ನಿಜವಾಗ್ಲೂ ಅದ್ರ ಮೇಲೆ ಗೊತ್ತಿರಲಿಲ್ಲ ಗೈಸ್. ನಾನು ಅಂದ್ಕೊಂಡಿದ್ದಿದ್ದು ಯಾವುದು ನಂಗೆ ಯಾವ ಬ್ರ್ಯಾಂಡ್ ಯಾವುದು ಅಂತ ನಂಗೆ ತಲೇಲಿರಲಿಲ್ಲ. ನನ್ನ ತಲೇಲಿ ಇದ್ದಿದ್ದು 3000 ಒಳಗಡೆ ತೊಗೊಳ್ಳೋಣ ಅಂತ ಅಷ್ಟೇ ನನ್ನ ತಲೇಲಿ ಇದ್ದಿದ್ದು. ಬಟ್ ಅದಾದಮೇಲೆ ಇಲ್ಲ ಅಣ್ಣ ಹೇಳಿದ್ರು ತಗೋತೀರಾ, ಚೆನ್ನಾಗಿರೋದೇ ತೊಗೊಬಿಡು, ಒಟ್ಟಿಗೆ ಇನ್ವೆಸ್ಟ್ ಮಾಡಿಬಿಟ್ರೆ ಬೆಸ್ಟ್ ಅನಿಸುತ್ತೆ ಅಂತ ಅವ್ರು ಹೇಳಿದ್ರು. ಸೊ ಅದಕ್ಕೇನೆ ಸರಿ ಅಂತ ಅಂದ್ಬಿಟ್ಟು ಅದಾದಮೇಲೆ ಇನ್ನೊಂದೇನಂದರೆ ಅವ್ರು
DJI ಕೂಡ ಕೊಡ್ಸೋಕೆ ರೆಡಿ ಇದ್ದರು, ಬಟ್ ಅದು ಬಂದ್ಬಿಟ್ಟು 35 ಹೇಳಿದ್ರು.
ಬಟ್ ನನಗನ್ನಿಸ್ತು ಒಂದು ಪ್ರಾಡಕ್ಟ್ಗೆ ಇನ್ವೆಸ್ಟ್ ಮಾಡೋ ಬದಲು ಚೆನ್ನಾಗಿರೋದನ್ನ ತೊಗೊಂಡು ಇನ್ನೂ ಒಂದಷ್ಟು ಪ್ರಾಡಕ್ಟ್ನ ತಗೋಬಹುದು ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನೇನು ಮಾಡಿದೆ, ಒಂದು ಮೈಕ್ಗೆ ನಾನು 10 ಪೇ ಮಾಡಿದೆ. And yeah, this is quite good ಅಂತ ಅನಿಸ್ತು. ಸೊ ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ಒಂಥರ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ಗೈಸ್, ಈ ಪ್ರಾಡಕ್ಟ್ನ ನಾನು ಪರ್ಚೇಸ್ ಮಾಡಿದ್ದು.
ಸೊ ಇದು ಬಂದ್ಬಿಟ್ಟು DJI gimbal. So ಇದ್ರ ಪ್ರೈಸ್ ಬಂದ್ಬಿಟ್ಟು 13,000 ಏನೋ ಬಿತ್ತು
ಅನ್ಸುತ್ತೆ ಇದು ನನಗೆ. ಸೊ ತುಂಬಾನೇ ಚೆನ್ನಾಗಿದೆ ಗೈಸ್ ಇದು ಅಂತೂ ನೋಡೋದಕ್ಕೆ. ಆ್ಯಕ್ಚುಲಿ ಅದನ್ನ ಹೋಲ್ಡ್ ಮಾಡಿದ್ದೀನಿ, ಅದಕ್ಕೆ ಅದನ್ನು ತೋರ್ಸೋಕ್ಕಾಗಲ್ಲ. ಸೊ ಓಪನ್ ಮಾಡಿದ್ರೆ ಸೊ ಇದರಲ್ಲಿ ಕೊಟ್ಟಿದ್ದಾರೆ. ಇದನ್ನ ಏನಿದೆ ಅಂತ ನಾನು ನೋಡಿಲ್ಲ, ಅವತ್ತು ಬಂದು ನೋಡಿ ಇಟ್ಬಿಟ್ಟಿದ್ದಷ್ಟೇ. ಸೊ ತಂದಿದ್ದ ದಿನ. ಸೊ ಇದ್ರ ಒಳಗೆ ನೀಟಾಗಿ ಒಂದು ಬ್ಯಾಗ್ ಕೊಟ್ಟಿದ್ದಾರೆ, ಕಾರ್ಡ್ ಇದೆ. ಸೊ ಕಾರ್ಡ್, ಸೊ ಹೆಂಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಹೆಂಗೆ ಯೂಸ್ ಮಾಡೋದು ಅಂತ. ಸೊ ಇನ್ಸ್ಟ್ರಕ್ಷನ್ ಆ್ಯಂಡ್ ಒಂದು ಬ್ಯಾಗ್ ಕೊಟ್ಟಿದ್ದಾರೆ, ಪೌಚ್ ಥರ, ಸಾರಿ ಪೌಚ್, ಬ್ಯಾಗ್ ಅಲ್ಲ, it's quite pouch. So pouch ಕೊಟ್ಟಿದ್ದಾರೆ. ಸೊ ಇದು ಚೆನ್ನಾಗಿದೆ ಗೈಸ್. ಅದಕ್ಕೆ ನಮ್ಮಮ್ಮ ಹೇಳ್ತಾ ಇದ್ರು ಕಾಸಿದ್ದಂಗೆ ಕಜ್ಜಾಯ ಅಂತ ನೋಡಿ. ಸೊ ನಾನು ಫಸ್ಟ್ ನೋಡಿದ ಪ್ರಾಡಕ್ಟ್ಗೂ ಅದಾದ್ಮೇಲೆ ನೋಡ್ತಾ ಇದ್ದಿದ್ದ ಪ್ರಾಡಕ್ಟ್ಗೂ ತೀರಾ ಡಿಫ್ರೆನ್ಸ್ ಅಂದ್ಕೊಳ್ಳಿ. ಸೊ ಹಂಗೆ ನಾವು ನಿಜ ಅದೇ ಮಾತಾಡ್ಕೊಂಡು ಬಂದ್ವಿ ನೋಡು, ಕಾಸು ಹೆಂಗೆ ನಾವು ಇನ್ವೆಸ್ಟ್ ಮಾಡ್ತೀವಿ ಅದ್ರ ತಕ್ಕನಾಗಿ ನಮಗೆ ಪ್ರಾಡಕ್ಟ್ ಸಿಗುತ್ತೆ ಅಂತ.
ಸೊ ಗಿಂಬಲ್ ಬಂದ್ಬಿಟ್ಟು ನನ್ಗೆ ಇಷ್ಟ ಆಯಿತು, ಇದನ್ನು ತಗೋಬೇಕು ಅಂತ. ಸೊ ಅದಕ್ಕೆ ಅವ್ರು ನನಗೆ ಹೇಳಿದ್ರು, ತಗೋ ಇದು ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ನಮಗೆ ಫುಲ್ಲು ಅದಾದಮೇಲೆ ಟೋಟಲ್ ನೋಡ್ಬಿಟ್ಟು ಒಂಥರ ಇದಾಗೋಯ್ತು, ಬೈದೇ ಬೈತಾರೆ ಅನ್ಸುತ್ತೆ, ಇಷ್ಟೊಂದು ಬಿಲ್ ಮಾಡಿಬಿಟ್ಟಿದ್ದೀವಿ. ಓಕೆ, ಟೋಟಲ್ ಬಿಲ್ನ ನೋಡಿ ನಮಗಂತೂ ಒಂಥರ ಭಯ ಆಗೋಯ್ತು. ಅವ್ರಿಗೆಲ್ಲ ನನಗೆ ಅಯ್ಯೋ ಇಷ್ಟು ಪೇ ಮಾಡ್ತಾರ, ಸುಮ್ಮನೆ ಬೈದ್ಬಿಡ್ತಾರೆ ಅಂತ ನಾನು ಕೇಳಿದೆ. ಸೊ ಇದು ಬೇಕಾ, ಯಾವುದಾದ್ರೂ ಸ್ಕಿಪ್ ಮಾಡೋಣ ಅಂದರೆ ಯಾವ್ದು ಮಾಡೋಣ ಅಂತ ಅಂದೆ. ಸೊ ಅದಕ್ಕೆ ಅವ್ರು ಹೇಳಿದ್ರು, ಸೊ ಮೈಕ್ ಮತ್ತು ಸ್ಟ್ಯಾಂಡ್ ಲೈಟು ಮೂರು ಮಾತ್ರ ಪಕ್ಕ ತಗೋ ಅಂತ ಹೇಳಿದ್ದಿದ್ದವರು. ಸೊ ಮೂರಕ್ಕೆ ಪೇ ಮಾಡ್ತೀವಿ ಅಂತ ಹೇಳಿದರು. ಸೊ ಅವರು ಮೂರಕ್ಕೆ ಪೇ ಮಾಡ್ತೀನಿ ಅಂತ ಹೇಳಿರಲಿಲ್ಲ, ಎಲ್ಲ ಮೈಕಿಗೆ ಮಾತ್ರ ಹೇಳಿದ್ದಿದ್ದು. ಸೊ ನೆಕ್ಸ್ಟು ನಾವು ಮೈಕ್ನ ತೊಗೊಂಡ್ಮೇಲೆ ಅವ್ರು ಹೇಳಿದ್ರು ಆಕ್ಸಸರೀಸ್ ಏನೇನು ಬೇಕಾಗುತ್ತೆ ಅದನ್ನು ತಗೋಬಿಡು ಅಂತ. ಅದಾದ್ಮೇಲೆ ನನ್ನ ತಲೆಯಲ್ಲಿ ಏನು ಬಂತು, ಸ್ಟ್ಯಾಂಡು ಲೈಟು ಎರಡೇ ಇಂಪಾರ್ಟೆಂಟ್ ಅಂತ ನಾನು ಫಿಕ್ಸ್ ಆಗಿದ್ದು mic, stand, light, ring light. So ಮೂರು ತಗೊಳ್ಳೋಣ ಅಂತ ನಾನು ಅಂದ್ಕೊಂಡು ಸರಿ ಆ ಮೂರನ್ನ ನೋಡಕ್ಕೆ ಹೋದ್ವಿ. ಅದಾದ್ಮೇಲೆ ಇದು ಅವ್ರಿಗೆ ನೋಡಿ ಫುಲ್ ಇಷ್ಟ, ಪಟ್ಟೆ ಇಷ್ಟ ಆಯಿತು ಅವ್ರಿಗೆ. ಸೊ ಅವ್ರು ಹೇಳಿದ್ರು ನಿನಗೂ ಇದು ಯೂಸ್ ಆಗುತ್ತೆ, ಸೊ ನೀನು ಆರಾಮಾಗಿ ವೀಡಿಯೋ ಎಲ್ಲ ಮಾಡ್ಬೋದು, ಸ್ಟ್ಯಾಂಡ್ ಎಲ್ಲ ಕಡೆ ಇದು ಮಾಡೋಕ್ಕಾಗಲ್ಲ, ಸೊ ಇದನ್ನು ತಗೋ ಚೆನ್ನಾಗಿರುತ್ತೆ, ಬಟ್ ಸ್ಕಿಪ್ ಮಾಡು ಅಂತಂದರೆ ಈ ಪ್ರಾಡಕ್ಟ್ನ ಸ್ಕಿಪ್ ಮಾಡು ಅಂತ ಹೇಳಿದ್ರು. ಬಟ್ ನನಗೆ ಇದನ್ನು ಸ್ಕಿಪ್ ಮಾಡೋಕ್ಕೆ ನಿಜವಾಗ್ಲೂ ಇಷ್ಟ ಇರಲಿಲ್ಲ. ಬಟ್ ಅವರು ಸ್ಕಿಪ್ ಮಾಡು ಅಂತ ನಾನು ಫೋನ್ ಮಾಡಿ ಹೇಳಿದ ತಕ್ಷಣ ಅವರು ಸ್ಕಿಪ್ ಮಾಡು ಅಂತಲೂ ಏನೂ ಹೇಳಲಿಲ್ಲ. ಸರಿ ತಗೋ, ಚೆನ್ನಾಗಿ ನಿನ್ಗೆ ಇಷ್ಟ ಆದರೆ ತಗೋ, ಬಟ್ ಚೆನ್ನಾಗಿರಲಿ, ಸುಮ್ಮನೆ ವೇಸ್ಟ್ ಆಗೋ ಥರ ಪ್ರಾಡಕ್ಟ್ ತಗೋಬೇಡ, ಒಳ್ಳೆ ಕ್ವಾಲಿಟಿ ಇರಲಿ, ಆ ಥರದನ್ನು ಚೂಸ್ ಮಾಡು ಅಂತ ಹೇಳಿದ್ರು. ಸೊ ಅದಕ್ಕೇ 13 ಹೇಳಿದ್ರು. ಸರಿ ಏನು ಮಾಡೋದು, ತುಂಬಾ ಚೆನ್ನಾಗಿದೆ ಅಲ್ವಾ ಅಂತ ಅಂದ್ಬಿಟ್ಟು ತಗೊಂಡೆ. ಸೀರಿಯಸ್ಲಿ ತುಂಬಾ ಚೆನ್ನಾಗಿದೆ ಗೈಸ್ ಇದಂತೂ ತುಂಬಾ ತುಂಬಾ ಖುಷಿ ಆಯಿತು ನನಗೆ ಈ ಪ್ರಾಡಕ್ಟ್ನ ನಾನು ತೊಗೊಂಡಿದ್ದು. ಸೊ ಅದರಲ್ಲೇ ನಾನು ವೀಡಿಯೋ ಕೂಡ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾ, ತುಂಬಾ ಖುಷಿ ಆಯ್ತು ನನಗೆ. ಸೊ ಇಷ್ಟು ಆದರೆ ನೆಕ್ಸ್ಟು ಮೇನ್ ತಗೋಬೇಕಾಗಿದ್ದಿದ್ದು ಲೈಟ್, ರಿಂಗ್ ಲೈಟ್ ಮತ್ತು ಸ್ಟ್ಯಾಂಡು. ಸೊ ಸ್ಟ್ಯಾಂಡ್ ಒಳ್ಳೆ ಕ್ವಾಲಿಟಿ ತಗೋ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಸ್ಟ್ಯಾಂಡ್ನ ಒಳ್ಳೆ ಕ್ವಾಲಿಟಿ ಇರೋ ಸ್ಟ್ಯಾಂಡಿಗೆ ಹೋಗೋಣ ಅಂದ್ಕೊಂಡು ಆ ಸ್ಟ್ಯಾಂಡ್ ಬಂದು 3.5. ಸೊ ಸ್ಟ್ಯಾಂಡ್ ಬಂದು 3.5, but stand separate, mics sorry light, ring light separate ಅಂತ ಹೇಳಿದ್ರು. So guys, stand separate, ring light separate. Stand ಬಂದು 3.5, ಲೈಟ್ ಬಂದ್ಬಿಟ್ಟು 2.5 ಹೇಳಿದ್ರು. ಯಾಕಂದರೆ ಅದನ್ನು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿದ್ರು. ಸರಿ ಇನ್ನೇನು ಮಾಡೋದು, ಕ್ವಾಲಿಟಿ ಚೆನ್ನಾಗಿದೆ ಅಲ್ವಾ, ಮೇನ್ ಬೇಕಾಗಿರೋದು ಅದೇ, ಯಾಕಂದರೆ ತೊಗೋತೀವಿ ಒಂದೇ ಸಲ ಚೆನ್ನಾಗಿರೋದು ತೊಗೋಬಿಡೋಣ ಅಂತ. ಬಟ್ ಸೀರಿಯಸ್ಲಿ ನಂದು ಓವರ್ ಆಲ್ ಬಜೆಟ್ ಕೇಳಿದ್ರೆ, ಅಂದರೆ ಸ್ಟ್ಯಾಂಡು, ರಿಂಗ್ ಲೈಟ್, ಮೈಕ್ ಮೂರು ಕೇಳಿದ್ರೆ ಬಜೆಟ್ ಇದ್ದಿದ್ದು ನಂದು 5,000ಕ್ಕೆ ತೊಗೊಳ್ಳೋಣ ಅಂತ. ನಾನು ತೊಗೊಂಡು ನಾನು 5,000 ಅಷ್ಟೇ ಅಂದ್ಕೊಂಡಿದ್ದು. ಸೊ ಇಷ್ಟು 5,000 ಮಾಡೋಣ ಅಂತ. ನನ್ನ ಫ್ರೆಂಡು ಒಂದು ಸ್ಟ್ಯಾಂಡೇ 5,000, ಇಲ್ಲಿ ನಿನಗೆ ಯಾರು ಬರೀ ಈ ಮೂರಕ್ಕೂ 5,000ಕ್ಕೆ ಸಿಗೋದಂತೂ ಡೌಟೇ. ನಾನು ನಿಜವಾಗ್ಲೂ ಮನೆಯಿಂದ ಹೊರಟಿದ್ದು ಗೈಸ್ ಬರೀ 5,000ಕ್ಕೆ ತೊಗೋಬೇಕು. 5,000ಕ್ಕೆ ಏನೇನಂತ ಅಂದರೆ ಒಂದು ರಿಂಗ್ ಲೈಟ್, ಒಂದು ಸ್ಟ್ಯಾಂಡ್, ಒಂದು mike. So ring light stand 2 ಆಗುತ್ತೆ, ಮೈಕ್ 3 3 or 4. So discount ಎಲ್ಲ ಮಾಡಿಸಿ ಒಂದು 3 ತೊಗೊಳ್ಳೋಣ, 5,000ದಲ್ಲಿ ಮುಗಿಸೋಣ ಅಂತ ಹೋಗಿ ಅದು ಒಳ್ಳೆ ಹೆಂಗಾಗೋಯ್ತು ಅಂದರೆ ಏನೇನೋ ಆಗೋಯ್ತು. ಸೊ ರಿಂಗ್ ಲೈಟ್ ಇದರಲ್ಲಿದೆ. ಸೊ ಇದ್ರ ಮೇಲೆ ಒಂದು box, so ring light. So ಇದ್ರ ಬಾಕ್ಸ್ ಹಾಕಿ ಕೊಟ್ಟಿದ್ರು. ಸೊ ಇದ್ರಲ್ಲಿ ನೀಟಾಗಿ ಬ್ಯಾಗ್ ಎಲ್ಲ ಹಾಕಿ ಚೆನ್ನಾಗಿ ಕೊಟ್ಟಿದ್ದಾರೆ. ರಿಂಗ್ ಲೈಟ್ ಅಂದು ಇದು ರಿಂಗ್ ಲೈಟ್ಗೆ ಹೋಲ್ಡರ್ ಗೈಸ್ ಇದು. ಸೊ ಫಸ್ಟು ಒಂದು ರಿಂಗ್ ಲೈಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಗೈಸ್, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದು ಬರೀ ಹೋಲ್ಡರ್ಗೆ ಅಂದರೆ ವಿತೌಟ್ ರಿಂಗ್ ಲೈಟನ್ನು ಯೂಸ್ ಮಾಡೋದ್ರೆ ಅದಕ್ಕೆ ಯೂಸ್ ಆಗುತ್ತೆ. ಆ್ಯಂಡ್ ಒಂದು ಚಾರ್ಜರ್ ಕೊಟ್ಟಿದ್ದಾರೆ. ಆಮೇಲೆ ಒಂದು ಚಾರ್ಜರ್ ಅಂದರೆ ರಿಂಗ್ ಲೈಟಿಗೆ ಚಾರ್ಜರ್ ಕೊಟ್ಟಿದ್ದಾರೆ. ಚಾರ್ಜರ್, ಹೋಲ್ಡರ್ ಆ್ಯಂಡ್ ರಿಂಗ್ ಲೈಟಿಗೆ 2.5. ಸೊ ಗಿಂಬಲ್ ಬಂದು 13 ಆ್ಯಂಡ್ ಫಾರ್ ಮೈಕ್ ನನಗೆ ಮರ್ತೋಯ್ತು. So for mic 10. So actually ಇದು ನನ್ನ ಫ್ರೆಂಡ್ಸೇ ಎಲ್ಲ ಪ್ಲ್ಯಾನ್ ಮಾಡಿ ಎಲ್ಲನೂ ಮಾಡಿ ಅವರೇ ತೊಗೊಂಡಿರೋದ್ರಿಂದ ನನಗೆ ಅಷ್ಟು ಪ್ರೈಸ್ ನಾನಂತೂ ಫಸ್ಟೇ ನಾನು ಹೇಳ್ಬಿಟ್ಟಿದ್ದೆ, ಪ್ಲೀಸ್ 5,000 ನೋಡಿ. ಸೀರಿಯಸ್ಲಿ ಅವ್ರು ಹೆಂಗೆ ನಗ್ತಾಯಿದ್ರು ಅಂದರೆ, ಅದಾದಮೇಲೆ ಅವರು ಇನ್ನೊಂದು ಸೀನ್ ಏನಾಯ್ತು ಅಂತಂದರೆ, ನಿಜವಾಗ್ಲೂ ಅದೇನಾದರೂ ವ್ಲಾಗ್ ಮಾಡ್ಕೊಂಡಿದ್ರೆ ಫುಲ್ ಫನ್ ಇರ್ತಾಯಿತ್ತು ಗೈಸ್. ಬಟ್ ನಾನು ವ್ಲಾಗೇ ಮಾಡೋದು ಮರ್ತೋದೆ ಅವತ್ತು. ಏನಕ್ಕೆ ಅಂತಂದರೆ ನಂಗೆ ಫಸ್ಟೇ ತಲೆನೋತಾಯಿತ್ತು, ಯಪ್ಪ ತೊಗೊಂಡು ಹೋದರೆ ಸಾಕಂತ ಅನ್ನಿಸ್ಬಿಟ್ಟಿತ್ತು. ಸೊ ಇನ್ನೊಂದು ಏನಂತಂದರೆ ನಾಯ್ಸ್ ಕ್ಯಾನ್ಸಲೇಷನ್ ಅವ್ನು ನನ್ನ ಫ್ರೆಂಡ್ ಹೇಳ್ದ. ಸೊ ನಾಯ್ಸ್ ಕ್ಯಾನ್ಸಲೇಷನ್ ಮೇನ್ ಅದಿರಬೇಕು, ಅದನ್ನು ನೋಡಿ ತಗೋ ಅಂತ ಹೇಳ್ದ. ಸರಿ ಅಂತ ಅಂದ್ಬಿಟ್ಟು ನಾವು ಹೋಗಿದ ತಕ್ಷಣ ಮೈಕ್ ಅಂದ ತಕ್ಷಣ ಪಟ್ ಅಂತ ಹೇಳ್ತಾ ಇದ್ದಿದ್ದು ನಾಯ್ಸ್ ಕ್ಯಾನ್ಸಲೇಷನ್ ಇದೆಯಾ, ನಾಯ್ಸ್ ಕ್ಯಾನ್ಸಲೇಷನ್ ಇದೆಯಾ ಅಂತ ಕೇಳ್ತಾ ಇದ್ದಿದ್ದು. ನಾನು ಅನ್ಕೊಂಡೆ ನಾಯ್ಸ್ ಅಂದರೆ ನಾನು ಮಾತಾಡೋದು ಮಾತ್ರ, ಈಚೆ ನಮ್ಮಮ್ಮ ಮಾತಾಡಿದ್ರು ಅದು ಕೇಳಿಸಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನನ್ನ ಫ್ರೆಂಡ್ ಹೇಳ್ದ, ಸೊ ನೀನು ಅಂದರೆ ನಮ್ಮ ಮನೆ ಮೇಯ್ನ್ ರೋಡ್ ಗೈಸ್, ಸಿಕ್ಕಾಪಟ್ಟೆ ಗಾಡಿ ಸೌಂಡು, ಮೇಯ್ನ್ ರೋಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಗಾಡಿ ಸೌಂಡ್ ಬರ್ತಾ ಇರುತ್ತೆ. ಸೊ ಯಾರಾದರೂ ನಾನು ವ್ಲಾಗಲ್ಲಿ ಅಬ್ಸರ್ವ್ ಮಾಡಿದರೆ ಅವ್ರಿಗೆ ಗೊತ್ತಾಗುತ್ತೆ ಅನಿಸುತ್ತೆ. ಸೊ ಸಿಕ್ಕಾಪಟ್ಟೆ ಗಾಡಿ ಸೌಂಡು, ಒಂಥರ ಹಾರನ್ ಸೌಂಡು, ಎಲ್ಲ ಸೌಂಡ್ ಜಾಸ್ತಿ ಅಂದರೆ ಜಾಸ್ತಿ. ಸೊ ಅದಾದಮೇಲೆ ನಮ್ಮ ಅಮ್ಮನೂ ಯಾವಾಗಲೂ ಮಾತಾಡ್ತಾ ಇರ್ತಾರೆ, ಇಲ್ಲ ನಮ್ಮ ಅಕ್ಕ. ಸೊ ಅದಕ್ಕೆ ನಾನು ಅಂದ್ಕೊಂಡೆ, ಓ ನಾಯ್ಸ್ ಕ್ಯಾನ್ಸಲೇಷನ್ ಬೆಸ್ಟು ಬೆಸ್ಟು ಅಂತ ಅಂದ್ಬಿಟ್ಟು ಒಂದು ಕಮ್ಮಿ ಬಜೆಟ್ದು ಮೈಕ್ ತೋರಿಸಿದ್ರು ನಮಗೆ. ಬಟ್ ಅದ್ರಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಇರಲಿಲ್ಲ. ಸೊ ಅದಕ್ಕೆ ಇದು ಹೇಳ್ದ, ಸರಿ ಇದನ್ನೇ ತಗೋಬಿಡು, ಕಮ್ಮಿ ಬಜೆಟ್ ಇದೆಯಲ್ವಾ, ಚೆನ್ನಾಗಿರುತ್ತೆ ತಗೋ ಅಂತ. ನನ್ನ ಫ್ರೆಂಡ್ ಇನ್ನೊಬ್ಬ ಹೇಳ್ದ, ಬ್ರೋ ಇಲ್ಲ ಬ್ರೋ ಅದಕ್ಕೆ ನಾಯ್ಸ್ ಕ್ಯಾನ್ಸಲೇಷನ್ ಇಲ್ಲ ಅಂತ. ಅದಕ್ಕೆ ಇವನು ಕೇಳ್ದ, ಯಾಕೋ ನಾಯ್ಸ್ ಕ್ಯಾನ್ಸಲೇಷನ್ ಅಂತ ಇವನು ಕೇಳ್ದ. ಅದಕ್ಕೆ ಇಲ್ಲ ಕಣೋ, ಅದು ಫುಲ್ ಹಾರನ್ ಸೌಂಡ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಏನೂ ಇರಲ್ಲ ನಾಯ್ಸ್. ನಾನು ಅದಕ್ಕೆ ನಮ್ಮ ಮಮ್ಮಿ ವಾಯ್ಸು ಕೇಳಿಸ್ಬಾರ್ದು, ನಾನು ಹೆಂಗೆ ನಗ್ತಾ ಇದ್ದಾನೆ ಗೊತ್ತಾ ಗೈಸ್, ನಮ್ಮ ಮಮ್ಮಿ ವಾಯ್ಸು ಕೇಳಿಸ್ಬಾರ್ದು. ನಾನು ಅನ್ಕೊಂಡಿದ್ದೀನಿ ನಮ್ಮ ಮಮ್ಮಿ ವಾಯ್ಸು ಕೇಳಿಸಲ್ಲ, ನಾನು ಮಾತಾಡ್ತಿದ್ರೆ ನನ್ನ ವಾಯ್ಸ್ ಮಾತ್ರ ಕೇಳಿಸೋದು ಅಂತ. ಅವ್ನು ಎಷ್ಟು ನಕ್ಕಿದ್ದಾನೆ ಅಂದರೆ, ನಿಮ್ಮ ಮಮ್ಮಿ ಅಂದರೆ ಯಾರು ಮನುಷ್ಯರು ಮಾತಾಡೋ ವಾಯ್ಸ್ ಎಲ್ಲ ಅದು ತಗೊಳುತ್ತೆ. ಬಟ್ ಈ ಥಿಂಗ್ಸ್ ಏನಾದರೂ ಫ್ಯಾನ್ ಅಥವಾ ಹಾರನ್ ಸೌಂಡ್ ಅಥವಾ ಏನಾದರೂ ಚಿಕ್ಕ ಪುಟ್ಟ ಸೌಂಡ್ಸ್ ಎಲ್ಲ ಕನ್ಸಿಡರ್ ಮಾಡಲ್ವಂತೆ. ಬಟ್ ನಾನು ಅನ್ಕೊಂಡಿದ್ದೀನಿ ನಮ್ಮ ಮಮ್ಮಿ ವಾಯ್ಸು ಕೇಳಿಸಲ್ಲ. ನಾನು ಹಂಗೆ ಅವ್ನಿಗೆ ಹೇಳ್ದೆ, ನಮ್ಮ ಮಮ್ಮಿ ವಾಯ್ಸು ಕೇಳಿಸ್ಬಾರ್ದು, ಆ ಥರ ಇರುತ್ತೆ ತಾನೇ ಅಂತ. ಅವ್ನು ಎಷ್ಟು ಹಾಕಿದನ್ ಗೊತ್ತಾ, ಅಲ್ಲ ಅದಲ್ಲ ನಾಯ್ಸ್ ಕ್ಯಾನ್ಸಲೇಷನ್ ಅಂದರೆ ಅಂತ. ಅಪ್ಪ ಅವತ್ತಂತೂ ಫುಲ್ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನಕ್ಕಿ ಎಂಜಾಯ್ ಮಾಡಿದ್ದೀನಿ ನಾನಂತೂ. ಯಾಕಂತಂದರೆ ಪಾಪ ಅವರು ಆ್ಯಕ್ಚುಲಿ ಅಲ್ಲಿ ಇನ್ನೊಂದು ಒಂದು ಫ್ಲೋರ್ಗೆ ಹೋಗಿದ್ವಿ ಗೈಸ್. ಆ್ಯಕ್ಚುಲಿ ಅಲ್ಲಿ ಮೈಕ್ ಏನೂ ಸಿಗಲ್ಲ, ಬಟ್ ಅಲ್ಲಿರೋ ನಾವು ಸುಮ್ಮನೆ ಹೋದ್ವಿ, ಸರಿ ನೋಡೋಣ, ಒಂದು ಕಾಂಪ್ಲೆಕ್ಸ್ ಥರ ಇತ್ತು. ಸೊ ಸರಿ ಅಲ್ಲಿ ಹೋಗೋಣ ಅಂತ ಹೋದ್ವಿ. ಅಲ್ಲಿ ಫುಲ್ ಮೇಕಪ್ ಐಟಮ್ಸೇ ಇತ್ತು ಗೈಸ್. ನಾನು ಹೋಗಿರೋದು ಮೈಕ್ ತೊಗೊಳಕ್ಕೆ, ಫುಲ್ ಆ ಮೇಕಪ್ ನೋಡ್ಕೊಂಡು ನಿಂತಿದ್ದೀನಿ, ಆರಾಮಾಗಿ ನಿಂತಿದ್ದೀನಿ. ಅವರು ಪಾಪ ಸರಿ ಅಂದ್ಬಿಟ್ಟು ನನ್ನ ಜೊತೆನೇ ಆ ಮೇಕಪ್ದೆಲ್ಲ ನೋಡೋರ್ಗು ಬಂದರು. ಸೊ ಒಂಥರ ಫುಲ್, ಯಾಕಂತಂದರೆ ನಂದು ಅವ್ರದ್ದೆಲ್ಲ ಒಂದು 15 years friendship guys, 15 years friendship. ನಂದು ಮಧುದ್ 15 years, 18 years friendship. So ಇದ್ರದ್ದು ಒಂದು ವ್ಲಾಗ್ ಆದರೆ ಮಾಡೋಣ. ಸೊ 18 years friendship, but ನಾವು ಸಿಗೋದೇ ಅವಾಗಲೋ ಅವಾಗಲೋ. ಬಟ್ ಇದಕ್ಕೆ ಪಾಪ ಬಂದು ನಂಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ, ಆ್ಯಂಡ್ thanks for them. ಅದು ಅಂತೂ ಪಾಪ ಬಂದು ಹುಡುಕಿ ಎಲ್ಲ ಮಾಡಿ. ಸೊ ಯಾಕಂದರೆ ಅವನಿಗೆ ಸ್ವಲ್ಪ ಶಾಪ್ಸ್ ಗೊತ್ತಿತ್ತು. ಸೊ ಅವನ್ನ ಶಾಪ್ಸ್ ಗೊತ್ತಿದ್ರಿಂದ ನಾನು ಕೇಳಿದೆ. ಬಟ್ ಅವ್ನು ಹೇಳ್ದೆ ಸರಿ ಬಾ ನಾನು ಬರ್ತೀನಿ ಹೋಗೋಣ ಅಂತ. ಯಾಕಂದರೆ ಅವ್ನು ಕ್ಯಾಮ್ರಾ ಲೆನ್ಸ್ ಎಲ್ಲ ಆ ಸೈಡೇ ತುಂಬ ಪರ್ಚೇಸ್ ಮಾಡ್ತಾನಂತೆ. ಸೊ ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಅವ್ನಿಗೂ ಗೊತ್ತಿರುತ್ತೆ, ಇವ್ನು ನಿತುಗೂ ಗೊತ್ತಿರುತ್ತೆ ಅಂದ್ಬಿಟ್ಟು ಸರಿ ಅಂತ ಅವ್ರ ಜೊತೆ ಹೋಗಿ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮತ್ತೆ ನನಗೆ ಇಷ್ಟ ಆಗೋ ಪ್ರಾಡಕ್ಟ್ಸ್ ಜೊತೆ ಅವ್ರಿಗೆ ಇಷ್ಟ ಆಗೋ ಒಂದು ಗಿಂಬಲ್ ಪ್ರಾಡಕ್ಟು ತೆಗೆದುಕೊಟ್ರು. ಅವ್ರಿಗಿಷ್ಟ ಅಂತಲ್ಲ, ನನ್ಗೆ ಯೂಸ್ ಆಗುತ್ತೆ ಅಂತ ತೆಗೆದುಕೊಟ್ಟಿದ್ದಾರೆ. ಸೊ ರಿಂಗ್ ಲೈಟ್ ಆಯಿತು. ಆ್ಯಂಡ್ ಸ್ಟ್ಯಾಂಡ್ ಬಂದು 3.5, ಬಟ್ ಸ್ಟ್ಯಾಂಡ್ ಆ ಕಡೆ ರೂಮಲ್ಲಿ ಇಟ್ಬಿಟ್ಟಿದ್ದೀನಿ. ಸೊ ಸ್ಟ್ಯಾಂಡ್ ಏನಾದರೂ ವೀಡಿಯೋ ಮಾಡಿದಾಗ ನಾನು ನಿಮಗೆ ಆ ಸ್ಟ್ಯಾಂಡ್ ಹೆಂಗಿತ್ತು ಅಂತ ತೋರಿಸ್ತೀನಿ. ಸ್ಟ್ಯಾಂಡು ತುಂಬ ಸೊ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. And yeah, last but not the least, ಇನ್ನೊಂದು ಗಿಫ್ಟ್ ನನಗೆ. ಸೊ ಇನ್ನು ಎರಡು ಚಿಕ್ಕ ಗಿಫ್ಟ್ಸು. This ring, ಇದು ಬಂದ್ಬಿಟ್ಟು ಹರ್ಷಿತಾ ಬ್ರೋ ಕೊಟ್ಟಿರೋದು. ಅಂದರೆ ನನ್ನ ರೀಸೆಂಟ್ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು ಅವರು ನನಗೆ. ಯಾಕಂದರೆ ಸೊ ಅವರು ಈ ರಿಂಗ್ನ ಕೊಟ್ಟರು ನನಗೆ ಗಿಫ್ಟಾಗಿ. ತುಂಬಾ ಚೆನ್ನಾಗಿದೆ. ಇವೆಲ್ಲ ಐಸು ತುಂಬ ಚೆನ್ನಾಗಿದೆ, ಬಟ್ ಸ್ವಲ್ಪ ಲೂಸ್ ಇದೆ. ಆ್ಯಂಡ್ ನಮ್ಮ ಅಕ್ಕ ಇನ್ನೊಂದು ಗಿಫ್ಟ್ ಕೊಟ್ಟಿದ್ದಾಳೆ, ಜೋಕರ್ದು ಅನ್ಸುತ್ತೆ ಇದು. ಯಾ, ಜೋಕರ್ದು. So believe in your dreams ಅಂತ ಇದೆ ಗೈಸ್ ಇದ್ರ ಮೇಲೆ. ಸೊ ನಂಗೆ ಇದು ಒಂಥರ ತುಂಬಾ ಖುಷಿ ಆಯಿತು, ನಮ್ಮ ಡ್ರೀಮ್ಸ್ ಮೇಲೆ ನಾವು ಬಿಲೀವ್ ಮಾಡಬೇಕಂತ. ಆ್ಯಂಡ್ ಯಾ, ಇಷ್ಟು ನನ್ನ ಬರ್ಡೇ ಗಿಫ್ಟ್ ಆಗಿತ್ತು. ಸೊ ಇದು ನೀವು ಬ್ರಾಸ್ಲೆಟ್ ರೋಸ್ ಗೋಲ್ಡ್ ತುಂಬಾ ಚೆನ್ನಾಗಿದೆ. ರೀಸೆಂಟಾಗಿ ಒಂದಷ್ಟು ಜನದ ಹತ್ರ ನೋಡಿದ್ದೆ ನಾನು ಇದಿರೋದನ್ನ. ಬಟ್ ನಾನು ಇದಕ್ಕೆಲ್ಲ ನಾನು ಇನ್ವೆಸ್ಟೇ ಮಾಡಲ್ಲ, ಯಾಕಂದರೆ ಹಾಕೊಂಡು ಮತ್ತೆ ಅದಿಟ್ಟು ನಾನು ಎಲ್ಲಿಟ್ಟಿರ್ತೀನಿ ಅಂತಲೇ ಗೊತ್ತಿರಲ್ಲ ಅಂತ ನಾನು ಇದೆಲ್ಲ ತೊಗೊಳ್ಳಲ್ಲ. ಬಟ್ ನಮ್ಮ ಅಕ್ಕ ನನಗೆ ಇದನ್ನ ಗಿಫ್ಟ್ ಮಾಡಿದ್ಲು. ಆ್ಯಂಡ್ ಇಲ್ಲಿ ನಂಗೆ ತುಂಬಾ ಇಷ್ಟ ಆಯ್ತು. ಇದು ಹಾರ್ಟ್ ಶೇಪಲ್ಲಿದೆ, ಲಿಟಿಲ್ ಹಾರ್ಟ್ ಥರ. ಸೊ ಇದಿದ್ದು. ಸೊ ಇದು ಮತ್ತೆ ಈ ರಿಂಗ್. ಸೊ ಇದು ಸ್ವಲ್ಪ ಲೂಸ್ ಅಂದ್ಬಿಟ್ಟು ನಾನು ಈ ಫಿಂಗರ್ಗೆ ಹಾಕೊಂಡಿದ್ದೀನಿ. ಸೊ ರಿಂಗ್. ಸೊ ಇಷ್ಟು ಆಗಿತ್ತು ನನ್ನ ಬರ್ಡೇ ಗಿಫ್ಟ್ಸ್ ಗೈಸ್. ಆ್ಯಕ್ಚುಲಿ ನಾನು ಏನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಸಿಗುತ್ತೆ ಅಂತ, ಬಟ್ ನಂಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಆ್ಯಂಡ್ ಯಾ, ಇದು ಮರ್ತ್ಬಿಟ್ಟಿದೆ. ಆ್ಯಕ್ಚುಲಿ ನಾನು ಈ ಪ್ರಾಡಕ್ಟ್ಸ್ ಎಲ್ಲ ತಗೊಳ್ಳೋದು ಇವಾಗ ತಗೊಂಡಿದ್ದೀನಿ, ಬಟ್ ಮುಂಚೆ ನನಗೆ ಇದ್ದಿದ್ದ ಸ್ಟ್ಯಾಂಡ್ ಬಂದು, ಸೊ ಗೈಸ್, ಈ ಬಾಟಲ್, ಆ್ಯಕ್ಚುಲಿ ಬಾಟಲ್ ಒಂಥರ ನಂಗೆ ತುಂಬ ಕ್ಯೂಟ್ ಕ್ಯೂಟ್ ಸ್ಟ್ಯಾಂಡ್ ಅಂತ ಅನ್ನಿಸ್ತು. ಏನಕ್ಕೆ ಅಂತಂದರೆ ನನ್ನ ಫೋನ್ ತುಂಬ ವೆಯ್ಟ್ ಜಾಸ್ತಿ ಇದೆ ಗೈಸ್. ಅದಾದಮೇಲೆ ಎಡ್ಜ್ ಒಂಥರ ಹೆಡ್ಜ್ ಇದೆ ನನ್ನ ಫೋನಲ್ಲಿ. ಸೊ ಅದಕ್ಕೇನೆ ನಾನು ಒಂದ್ಸಲಿ ಏನು ಮಾಡಿದೆ, ಬೇರೆ ಯಾವುದೋ ಒಂಥರ ಇದು ಬಾಟಲ್ ಥರ ಇಟ್ಬಿಟ್ಟು ವೀಡಿಯೋನ ಮಾಡೋಕ್ಕೋಗಿ ಅದು ವೆಯ್ಟ್ಗೆ ಬಿದೋಯ್ತು. ಸೊ ಅವಾಗ ಸರಿ ಇನ್ನೇನು ಮರ ಟೆಂಪರ್ ಗ್ಲಾಸ್ ಒಡೆದೋಯ್ತು ಅಂದ್ಬಿಟ್ಟು ಈ ಬಾಟಲ್, ಜ್ಯೂಸ್ ಬಾಟಲ್ನ ನೀಟಾಗಿ ನೀರು ಫಿಲ್ ಮಾಡಿಬಿಟ್ಟು ಈ ಬಾಟಲ್ನ ನಾನು ಸ್ಟ್ಯಾಂಡ್ ಥರ ಇಟ್ಕೋತಾ ಇದ್ದೆ. ಸೊ ಸಖತ್ತಾಗಿ ವರ್ಕ್ ಆಗ್ತಾಯಿತ್ತು. ಅದಾದಮೇಲೆ ಮತ್ತೆ ಏನಾದರೂ ನೀರು ಬೇಕಂದರೆ ನೀರು ಕುಡಿಬೋದು. ಅದಾದಮೇಲೆ ಸ್ಟ್ಯಾಂಡ್ ಕೂಡ ಚೆನ್ನಾಗಿತ್ತು ಅಂದ್ಬಿಟ್ಟು ಈ ಸ್ಟ್ಯಾಂಡ್ನ ನಾನು ಯೂಸ್ ಮಾಡ್ತಾಯಿದ್ದೆ. ಸೊ ಇದು ಒಂಥರ ಕ್ಯೂಟ್ ಸ್ಟ್ಯಾಂಡ್ ಆಗಿತ್ತು ನನಗೆ.
ಎರಡು ಸತಿ ಮಾಡಿ ಮಲ್ಗಿ.
ಥಿಂಗ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಪ್ಲೀಸ್ ನನ್ನ ಚಾನಲ್ನ. ಬಟ್ ಏನು ಗೊತ್ತಾ, ನಂಗೆ ವ್ಯೂಸ್ ಆಗ್ತಾ ಇದೆ ಬಟ್ ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ. ಸೊ ಅದು ಒಂದು ಮೇನ್ ಥಿಂಗ್ ಆಗ್ತಾ main
And guys, gimbal. So ನಾನು ವೀಡಿಯೋ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಹೋಲ್ಡ್ ಮಾಡಿದೆ ಅಂತ. ಸೊ ಯಾರು ಈ ಥರ ಇದೆ ಗಿಂಬಲ್. ಸೊ ಗಿಂಬಲ್, ಅದಕ್ಕೆ ಒಂದು ಚಾರ್ಜರ್ ಮತ್ತು ಸ್ಟ್ಯಾಂಡ್ ಥರ ಕೊಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟು ಮೊಬೈಲ್ ಈ ಥರ ಇದು ಮ್ಯಾಗ್ನೆಟ್ ಇದೆ. ಸೊ ಹಿಂಗೆ ಸ್ಟಿಕ್ ಮಾಡಿದ್ರೆ ಅದು ಸ್ಟಿಕ್ ಆನ್ ಆಗುತ್ತೆ. ಸೊ ಮ್ಯಾಗ್ನೆಟ್ ಗಿಂಬಲ್. ಸೊ ಇದು.